ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ರೀ ಸರ್, ಯಾವ್ದು ಹಾಕಿದ್ರಿ ಕಾರು?
ಅದು Alto V X I sir, top end.
Okay, ಮಾಡಲು?
ಮಾಡೆಲ್ ಎರಡು ಸಾವಿರದ ಇಪ್ಪತ್ತ ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರು ಐತ್ರಿ ಮಾಡಲು?
ಹೌದು.
Okay, owner?
ಒಂದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ ಸರ್?
ಜಸ್ಟ್ ಇಪ್ಪತ್ತ ಮೂರು ಸಾವಿರದ ಮುನ್ನೂರು.
ಓಕೆ, ಟೈರ್ ಕಂಡೀಷನು ಬ್ಯಾಕ್ದು ಫ್ರಂಟ್ದು?
ಎಲ್ಲ ಫಸ್ಟ್ ಕ್ಲಾಸ್ ಇದೆ, ತೊಂದರೆ ಇಲ್ಲ.
ಸ್ಟೆಪ್ನಿ ಇದೆಯಾ?
ಆಮೇಲೆ ಹಾಂ, ಹೌದು ಹೌದು.
ಓಕೆ ಸರ್, ಇಂಜನ್ ಕಂಡೀಷನ್ನು ಗಾಡಿ ಬಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಹಾಂ, ಭಾಳ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ ಈ ಥರ ಏನೂ ಇಲ್ಲ?
ಭಾರಿ ಚೆನ್ನಾಗಿದೆ. ಏನಾಗಿಲ್ಲ. ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಹೌದು, ಎಫ್ ಸಿ ಇನ್ಸೂರೆನ್ಸ್ ಎರಡೂ ರನ್ನಿಂಗ್ ಇದೆ.
ಓಕೆ, ಇನ್ಶೂರೆನ್ಸ್ ಎಲ್ಲಿ ತನಕ ಇದೆ ಸರ್?
ಇನ್ಸೂರೆನ್ಸ್ ಈ ವರ್ಷ ಲಾಸ್ಟ್ ತನಕ ಇದೆ ಸರ್.
ಓಕೆ, ಇಂಟೀರಿಯರ್ ಏನೇನು ಬರುತ್ತೆ ಸರ್ ನಿಮ್ಮ ಗಾಡಿಗೆ?
Interior power steering, power window, A C, central lock ಎಲ್ಲ ಇದೆ ಸರ್.
ಹಾಂ ಓ ಓಕೆ, ಎಲ್ಲ ವರ್ಕಲ್ಲಿದೆಯಾ?
ಎಲ್ಲ ವರ್ಕಲ್ಲಿದೆ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ದೀರಾ?
ಇಲ್ಲ, ಏನಿಲ್ಲ.
ಓಕೆ, ಏನು ಕೊಡುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
Twenty plus.
ಇಪ್ಪತ್ತು ಕೊಡುತ್ತಾ ಪ್ಲಸ್?
ಹ್ಞೂ ಹ್ಞೂ.
ಓಕೆ ಸರ್, ಏನು ಹೇಳತ್ತೆ ಸರ್ ಇದಕ್ಕೆ ಪ್ರೈಜ್?
ಪ್ರೈಸ್ ಇದಕ್ಕೆ ನಾಲ್ಕೂವರೆ.
ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳತ್ತೀರಾ?
ಹಾಂ.
ಕೊಡೋ ರೇಟ್ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಾಲ್ಕು ಮೂವತ್ತೈದು ಫೈನಲ್.
ನಾಲ್ಕು ಲಕ್ಷದ ಮೂವತ್ತೈದು ಕೊಡ್ತೀರಾ?
ಹಾಂ.
ಫೈನಲ್ ರೇಟ್ ಏನು ಸರ್, ಬಂದರೆ ಇನ್ನೂ ಸ್ವಲ್ಪ ಆಸ್ಪಾಸ್ ಮಾಡಿಕೊಡ್ತೀರಾ?
ನೋಡುವ, ಬರಲಿ.
ಬಂದರೆ ಮಾಡಿಕೊಡ್ತೀರಾ?
ಆಯ್ತು ಹಾಂ.
ಓಕೆ, ಗಾಡಿ ಮಾತ್ರ ಅಗದಿ ಕರೆಕ್ಟಾಗಿದೆ ಸರ್ ಸರ್ ಇವಾಗ ಗೇಜ್ ಬೀಳೋದಾಗಿರ್ಬೋದು?
ಇಲ್ಲ ಸರ್, ಏನಿಲ್ಲ, ಭಾಳ ಚೆನ್ನಾಗಿದೆ. ಶೋರೂಮ್ ಹಿಸ್ಟ್ರಿ ಇದೆ, ಶೋರೂಮಲ್ಲಿ ಬಂದು ಚೆಕಪ್ ಮಾಡ್ಕೊಂಡು ತೊಗೊಂಡು ಹೋಗಲಿ.
ಓಕೆ, ಕ್ರ್ಯಾಸಸ್ ಅಂತ ಏನಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಏನಿಲ್ಲ.
ಓಕೆ ಸರ್, ತಮ್ಮ ಲೊಕೇಶನು?
ಇದು B C road sir, Mangaluru ಹತ್ರ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಕಾಂಟ್ಯಾಕ್ಟ್ ನಂಬರ್ ಇದೆ sir.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಕೊಡಿ ಸರ್ ಆದಷ್ಟು.
ಆಯ್ತು sir, okay.
Okay, thank you sir.
Okay okay.